ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ವತಿಯಿಂದ ಈ ದಿನ ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಮೈಕ್ರೋ ಫೈನಾನ್ಸ್ ಕಿರುಕುಳ, ಹೆಚ್.ಡಿ.ಕೋಟೆಯಲ್ಲಿ ರೈತ ಮುಖಂಡರ ಸೋಗಿನಲ್ಲಿ ಲ್ಯಾಂಡ್ ಮಾಫಿಯಾ ಮತ್ತು ಮೈಸೂರು ತಾಲೂಕು ಕಚೇರಿಗಳಲ್ಲಿ ದಲ್ಲಾಳಿಗಳ ಹಾವಳಿಯನ್ನು ತಡೆಗಟ್ಟುವಂತೆ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸದಿದ್ದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಡಳಿತ ಕಚೇರಿ ಹಾಗೂ ರಾಜ್ಯದ ವಿಧಾನಸೌಧ ಮುತ್ತಿಗೆ ಹಾಕಬೇಕಾಗುತ್ತದೆ ಎಂಬುದಾಗಿ ರೈತ ಬಣದ ರಾಜ್ಯಾಧ್ಯಕ್ಷರಾದಂಥ ಇಂಗಲಗುಪ್ಪೆ ಕೃಷ್ಣೇಗೌಡರವರು ತಿಳಿಸಿರುತ್ತಾರೆ.
ಇಡೀ ದೇಶ ಇವತ್ತು ಕರ್ನಾಟಕವನ್ನ ತಿರುಗಿ ನೋಡುವಂತ ಒಂದು ಸನ್ನಿವೇಶ ಆಗಿರುವಂತ ಸಂದರ್ಭದಲ್ಲಿ ಇವತ್ತೇನು ಮೈಕ್ರೋ ಫೈನಾನ್ಸ್, ಖಾಸಗಿ ಫೈನಾನ್ಸ್ಗಳಿಂದ ಇವತ್ತು ಜನ ಊರನ್ನ ಬಿಟ್ಟು, ಮನೆನ ಬಿಟ್ಟು, ಪ್ರಾಣವನ್ನ ಅಂಗನ್ನ ತೊರೆದು ಇವತ್ತೇನು ರೈತರು ಮತ್ತು ರೈತ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳುಗಳು ಇವತ್ತೇನು ಆತ್ಮಹತ್ಯೆಗೀಡಾಗ್ತಾವ್ರೆ. ಈಗ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಸುಗ್ರೀವಾಜ್ಞೆ ಹೊರಡಿಸಿ ರಾಜ್ಯಪಾಲರಿಗೆ ಅಂಕಿತವನ್ನ ಹಾಕಲಿಕ್ಕೆ ಕೊಟ್ಟಿರುವಂತ ವಿಚಾರ ತಮಗೆಲ್ಲ ಗೊತ್ತಿದೆ. ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಮಾನ್ಯ ವರ್ಗದವರಿಗೆ, ಸಾಮಾನ್ಯ ರೈತರಿಗೆ ಸಾಲವನ್ನು ಕೊಟ್ಟಿದ್ರೆ ಇವತ್ತು ಖಾಸಗಿ ಮೈಕ್ರೋ ಫೈನಾನ್ಸ್ಗಳಿಗೆ ಹೋಗುವಂತ ಅವಶ್ಯಕತೆ ಇರಲಿಲ್ಲ. ಇವತ್ತು ಏನಾಗಿದೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು IT ವರ್ಲ್ಡ್ಗಳಿಗೆ ಮತ್ತೆ ಅನಿಲ್ ಅಂಬಾನಿ, ಏನು ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ಅವ್ರುಗಳಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಸೀಮಿತವಾಗಿ ಮಾಡಿದೆ. ಹಿಂದೆ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತಾ ಇದ್ರು ರೈತರುಗಳಿಗೆ ಮತ್ತೆ ಸಾಮಾನ್ಯ ಕುಟುಂಬದ ವರ್ಗದವ್ರಿಗೆ, ದಲಿತರಿಗೆ, ಎಸ್ಟಿಗೆ ಅಂತೇಳಿ, ಹಿಂದುಳಿದವರಿಗೆ ಅಂತೇಳಿ ಮೀಸಲಾತಿ ಇಟ್ಟಿತ್ತು. ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಏನು ಈ ದೇಶದಲ್ಲಿ 10,000 ಕೋಟಿ, 5,000 ಕೋಟಿ, 50,000 ಕೋಟಿ ತಗೊಂಡು ದೇಶ ಬಿಡುವಂತವ್ರಿಗೆ ಸಾಲ ಕೊಡೋದು ಅಂತೇಳಿ ತೀರ್ಮಾನ ಆಗಿದೆ. ಅದರಿಂದಾಗಿ ನಮ್ಮ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಒಂದು ದೊಡ್ಡ ತಲ್ಲಣವನ್ನ ಸೃಷ್ಟಿ ಮಾಡಿರುವಂಥದ್ದು ಮೈಕ್ರೋ ಫೈನಾನ್ಸ್. ಮೈಕ್ರೋ ಫೈನಾನ್ಸ್ಗೆ ಎಲ್ಲೂ ಸಿಗದೇ ಇರುವ ದುಡ್ಡು ಎಷ್ಟಾರ ಬಡ್ಡಿ ಆಗಲಿ ಅಂತೇಳಿ ಅವ್ರು ಕೇಳಿದಕ್ಕೆಲ್ಲ ಸೈನ್ ಹಾಕಿ ಇವತ್ತು ನಮ್ಮ ಜನ, ನಮ್ಮ ರಾಜ್ಯದ ಜನ ಆತ್ಮಹತ್ಯೆಗೆ ಶರಣಾಗೋದ್ರಲ್ಲಿ ಹೆಚ್ಚಾಗಿದೆ ಫೈನಾನ್ಸ್. ಇವತ್ತೇನು ಹಗ್ಗದ ಕುಣಿಕೆ, ಇವತ್ತೇನು ಆತ್ಮಹತ್ಯೆ ಕುಣಿಕೆಗೆ ಇವತ್ತು ನಮ್ಮ ಜನ ಅವರಿಂದ ಅವರೇ ಹೋಗಿ ಕತ್ತನ್ನ ಕೊಡುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸಿ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ಕ್ರಮ ಜರುಗಿಸ್ತೀವಿ ಅಂತೇಳಿ ಆದೇಶ ಹೊರಡಿಸಿದೆ. ಅದಕ್ಕೆ ಈ ರಾಜ್ಯ ಸರ್ಕಾರಕ್ಕೂ ಒಂದು ಕೃತಜ್ಞತೆ ಹೇಳ್ತಾ, ಜೊತೆಗೆ ಏನು ಮೈಸೂರು ಜಿಲ್ಲೆನಲ್ಲಿ ತಾಲೂಕು ಕಚೇರಿನಲ್ಲಿ, ಮೈಸೂರು ತಾಲೂಕು ಆಫೀಸ್ನಲ್ಲಿ ನೇರವಾಗಿ ರೈತರಿಗೆ ಕೆಲಸಗಳಾಗ್ತಾ ಇಲ್ಲ. ನೀವೆಲ್ಲೇ ಹೋಗಿ ಬರೀ ಬ್ರೋಕರ್ ಅವಳಿ, ಬ್ರೋಕರ್ಗಳ ಮುಖಾಂತರ ತಹಶೀಲ್ದಾರ್ ಆಫೀಸ್ ಇರ್ಬೋದು, ಎಸಿ ಆಫೀಸ್ ಇರ್ಬೋದು, ಡಿಸಿ ಆಫೀಸ್ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇ ಇರ್ಬೋದು, ತಹಶೀಲ್ದಾರ್ ಕಚೇರಿನಲ್ಲಿ ಬ್ರೋಕರ್ಗಳ ಅವಳಿ ಹೆಚ್ಚಾಗಿದೆ ಹೊರತು ರೈತರಿಗೆ ನೇರವಾಗಿ ಸಂಪರ್ಕದಲ್ಲಿ ಇಲ್ಲ ಅಧಿಕಾರಿಗಳು. ಒಂದು ಎಚ್.ಡಿ. ಕೋಟೆ ತಾಲೂಕು, ಮೈಸೂರು ಜಿಲ್ಲೆ ಎಚ್.ಡಿ. ಕೋಟೆ ತಾಲೂಕಿನಲ್ಲಿ ಲಕ್ಷಾಂತರ ಎಕರೆ ದರ್ಖಾಸ್ ಭೂಮಿ ಇರೋದು ತಮಗೆಲ್ಲ ಇಡೀ ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಈಗಾಗಲೇ ಕೆಲವು ಮುಸುಕುಧಾರಿಗಳು ಹಸಿರು ಟವಲ್ ಧರಿಸಿ ರೈತರಿಗೆ ಗೋಮಾಳ ಮತ್ತೆ ಏನು ದರ್ಖಾಸ್ ಭೂಮಿನ ಕೊಡಿಸೋ ಒಂದು ನೆಪದಲ್ಲಿ ತಹಶೀಲ್ದಾರ್ ಗೊತ್ತು ನನಗೆ, ಶಾಸಕರು ಗೊತ್ತು ನನಗೆ, ಇಡೀ ಸರ್ಕಾರದ ರೆವಿನ್ಯೂ ಮಂತ್ರಿ ಗೊತ್ತು ಅಂತೇಳಿ ಇವತ್ತೇನು ಹಸಿರು ಟವಲ್ ಹಾಕೊಂಡು ನಂದ ರೈತರಿಗೆ, ಅಮಾಯಕ ರೈತರಿಗೆ ಇವತ್ತು ಮೋಸ ಮಾಡಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಮೊನ್ನೆ ಯಾವುದೋ ಪತ್ರಿಕೆಯಲ್ಲಿ ನಾನು ಮಾತಾಡಿದ್ದೀನಿ. ಯಾವುದೇ ಒಂದು RI ಇರ್ಬೋದು, VA ಇರ್ಬೋದು, ಮೈಸೂರು ಜಿಲ್ಲೆ ಎಚ್.ಡಿ. ಕೋಟೆ ತಾಲೂಕಿನಲ್ಲಿ ಭೂಗಳ ರಾವಳಿನ ಜಾಸ್ತಿ ಆಗಿದೆ. ನಂಜನಗೂಡು ತಾಲೂಕಿನಲ್ಲಿ ದುರಸ್ತಿ ಆಗಿರುವಂತಹ ಭೂಮಿನಲ್ಲಿ ಗೋಮಾಳಗಳಲ್ಲಿ ಪ್ರಭಾವಿಗಳು ಲೇಔಟ್ ಅನ್ನು ಒಂದು ಮಾಡಿ ಸರ್ಕಾರದ ಅಧಿಕಾರಿ ತಹಶೀಲ್ದಾರ್ ಒಳಗೂಡದಂಗೆ, ಎಸಿ ಒಳಗೂಡದಂಗೆ, VA RIಗಳು ಒಳಗೂಡದಂಗೆ ರೈತರ ಗೋಮಾಳನ, ರೈತರನ್ನ ದರ್ಖಾಸ್ ಭೂಮಿನ ದುರಸ್ತಾಗದೆ ಶಕ್ತಿವಂತರು ತಗೊಂಡು ಲೇಔಟ್ಗಳು ಮಾಡಿ ಇಡೀ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇರುವಂತ ವಿಚಾರಗಳು ತಮಗೆ ಗೊತ್ತಿದ್ರು. ಅವನಿಗೆ ಸರ್ಕಾರ ಇವ್ರೇನಾದ್ರು ಎಚ್ಚರಿಸ್ಕೊಳ್ಳಿಲ್ಲ ಅಂತಂದ್ರೆ ಇವತ್ತೇನ್ ಮೈಸೂರು ಮೂಡದಲ್ಲಿ ಆಗಿರುವಂತಹ ಒಂದು ಬಡಾಬೈಲು ಎಚ್.ಡಿ. ಕೋಟೆ ಮತ್ತು ಮೈಸೂರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಮತ್ತು ವರುಣಾ ಕ್ಷೇತ್ರದಲ್ಲಿ ಏನ್ ಗೋಲ್ಮಾಲ್ಗಳು ಮಾಡ್ತಿದ್ದಾರೆ, ಗೋಮಾಳಗಳನ್ನ ಕೆಲವು ಅಧಿಕಾರಿಗಳು ಶಕ್ತಿವಂತರಿಗೆ ಖಾತೆ ಮಾಡಿ ಸರ್ಕಾರದ ಆಸ್ತಿನ ಪರಭಾರೆ ಮಾಡಿ ಇವತ್ತೇನು ದೊಡ್ಡ ದೊಡ್ಡ ಲೇಔಟ್ಗಳು, ಬಡವ್ರ ಬಗ್ಗರು ಮಶಾಣಗಳು, ದಲಿತರ ಮಶಾಣಗಳು, ಹಿಂದೂ ರುದ್ರ ಭೂಮಿಗಳನ್ನ ಇವತ್ತೇನು ಲಪ್ಟಾಯಿಸಿ ಇವತ್ತೇನು ತಲೆ ಎತ್ತಿ ನೋಡುವಂತ ಲೇಔಟ್ಗಳಾಗಿದೆ. ಅತಿ ಶೀಘ್ರದಲ್ಲಿ ಆ ಸಂಬಂಧಪಟ್ಟಂತ ಎಸಿ, ತಹಶೀಲ್ದಾರ್, ಡಿಸಿಗಳು ಜೈಲಿಗೆ ಹೋಗೋದು ತಪ್ಪು, ಯಾರು ತಪ್ಪಿಸಿಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಮೂಡಾದಲ್ಲಿ ರೈತರು ಭೂಮಿ ಕಳ್ಕೊಂಡಂತ ರೈತರು ಮೂಡಾದಲ್ಲಿ ರೈತರು ಕೊಟ್ಟಂತ ಭೂಮಿನಲ್ಲಿ ಮೈಸೂರು ಮಹಾರಾಜರು ನಿರ್ಗತಿಕರಿಗೆ, ಬಡವರಿಗೆ, ದಲಿತರಿಗೆ, ಬಡವರಿಗೆ ಅಂತೇಳಿ ಒಂದು ಮೂಡ ನಿರ್ಮಾಣ ಮಾಡ್ತಾರೆ. ಅಂತ ಒಂದು ಇದರಲ್ಲಿ ಮೂಡನ ರೈತರ ಭೂಮಿನ ಜಮೀನುಗಳನ್ನ ಅಕ್ವೈರ್ ಮಾಡ್ಕೊಂಡು ರೈತರಿಗೆ ಸರಿಯಾಗಿ ಪರಿಹಾರ ಕೊಡಲಿಕ್ಕೆ ಇವ್ರಿಗೆ ಯೋಗ್ಯತೆ ಇದೆ ಸರ್ಕಾರದವ್ರಿಗೆ ಮತ್ತೆ ಮೂಡ ಅಧಿಕಾರಿಗಳಿಗೆ. ನಿನ್ನೆ ಮೊನ್ನೆ ಮೂಡದಲ್ಲಿ ಡೈರೆಕ್ಟರ್ ಆದವ್ರಿಗೆ, ನಿನ್ನೆ ಮೊನ್ನೆ ಯಾವನೋ ಬ್ರೋಕರ್ ಕೆಲಸ ಮಾಡ್ತಿದ್ದವನಿಗೆ ಇವತ್ತು 6,000 ಸೈಟ್ನ ಇವತ್ತು ಮೂಡನ ಲೂಟಿ ಮಾಡಿದೆ. ಅದೇ ರೀತಿಯಾಗಿ ಇವತ್ತು ಇಡಿ ತನಿಖೆ ಆಗ್ತಾ ಇದೆ, ಸಿಬಿಐ ತನಿಖೆ ಆಗ್ತಾ ಇದೆ, ಲೋಕಾಯುಕ್ತ ತನಿಖೆ ಆಗ್ತಾ ಇದೆ, ಎಲ್ಲ ಥರದ ತನಿಖೆ ಆಗ್ತಾ ಇದೆ. ಅದೇ ರೀತಿಯಾಗಿ ಮೈಸೂರು ಜಿಲ್ಲಾಡಳಿತ ಏನ್ ತಾಲೂಕು ಆಫೀಸ್ಗಳಲ್ಲಿ ಏನ್ ಬಗರ್ಗುಂ ಭೂಮಿ ಏನು ದಂಧೆ ಮಾಡ್ಕೊಂಡಿದ್ದಾರೆ ಕೆಲವು ಹಸಿರು ಟವಲ್ ಹಾಕೊಂಡಿರುವಂತ ಗೋಮುಖ ವ್ಯಾಘ್ರಿಗಳು, ಇದರಿಂದ ಸೇರಿರುವಂತ ಅಧಿಕಾರಿಗಳು ತಹಶೀಲ್ದಾರ್ ಇರ್ಬೋದು, VA ಇರ್ಬೋದು, RA ಇರ್ಬೋದು, AC ಇರ್ಬೋದು, DC ಹೊರತುಪಡಿಸಿ DC ಕೆಳಗಡೆ ಯಾರ್ಯಾರು ಅವ್ರೆ, ಅವ್ರು ಯಾರೇನಾದ್ರು ಏನಾರು ಆದ್ರೆ ಇವತ್ತೇನು ಮೈಸೂರು ಜಿಲ್ಲೆಯಲ್ಲಿ ಇಡೀ ಅಂತಾರಾಷ್ಟ್ರೀಯ ನೋಡುವಂಗೆ ಮೂಡೋದೇನಾಗಿದೆ, ಅದೇ ರೀತಿಯಾಗಿ HD ಕೋಟೆ ತಾಲೂಕಿನ ತಾಲೂಕು ಆಫೀಸ್ನ ತಾಲೂಕು ದಂಡಾಡಳಿತ ಅಧಿಕಾರಿಯವರು ಸೇರಿದಂಗೆ ಅವ್ರ ಹಿಂದೆ ಯಾರು ಬ್ರೋಕರ್ಗಳು, ಅವ್ರ ಆಫೀಸರ್ಗಳಿಂದ, ಅವ್ರ ಜೀಪ್ ಡ್ರೈವರ್ಗಳಿಂದ ಕೂಡಲೇ ಎಚ್ಚೆತ್ತಿಸ್ಕೊಂಡು ರೈತರಿಗೆ ನೇರವಾಗಿ ಉಳುವವನಿಗೆ ಭೂಮಿ ಅಂತ ಏನು ಹಿಂದೆ ಒಂದು ಆದೇಶ ಇತ್ತು, ಯಾರ ಅನುಭವದಲ್ಲವ್ರೆ ಅಂತ ರೈತನ್ನ ಗುರುತಿಸಿ ಅವ್ರಿಗೆ ಸಾಗುವಳಿ ಚೀಟಿನ ಕೊಡಬೇಕು, ಜೊತೆಗೆ ಅವ್ರಿಗೆ ಗ್ರಾಂಟ್ ಅನ್ನ ಅನುಮೋದನೆ ಮಾಡಬೇಕು. ಅದು ಬಿಟ್ಟು ಯಾರ್ದೋ ಜಮೀನ ಯಾರಿಗೋ ಖಾತೆ ಮಾಡಿಕೊಟ್ರೆ ದುಡ್ಡುಗೋಸ್ಕರ ಯಾವುದೇ ಕಾರಣಕ್ಕೂ ಇಡೀ ಮೈಸೂರು DC ಆಫೀಸ್ನ ಇಡೀ ಮೈಸೂರು ಜಿಲ್ಲೆ ರೈತರನ್ನ ಒಗ್ಗೂಡಿಸಿ DC ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ನಿಮ್ಮ ಅಧಿಕಾರಿಗಳು ಬ್ರೋಕರ್ಗಳ ಮುಖಾಂತರ ತಾಲೂಕು ಆಫೀಸಲ್ಲಿ ಮತ್ತು ಜಿಲ್ಲಾ ಆಡಳಿತದಲ್ಲಿ ಕೆಲಸ ಮಾಡೋದನ್ನ ಫಸ್ಟ್ ಬಿಡಬೇಕು. ನೇರವಾಗಿ ರೈತರಿಗೆ ನೇರವಾಗಿ ಸ್ಪಂದಿಸಬೇಕು. ಅದು ಬಿಟ್ಟು ನಿಮ್ಮ ಅಧಿಕಾರಿಗಳು ಯಾವ್ಯಾವ ಹೋಟ್ಲಲ್ಲಿ ಯಾವ್ಯಾವ ಬ್ರೋಕರ್ಗಳ ಜೊತೆ ಕೂತಿರ್ತಾರೆ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ನಮ್ಮ ಮೆಲ್ಲಳ್ಳಿ ಗ್ರಾಮದ ಪುಟ್ಟಸ್ವಾಮಿ ನಾಯಕರದು ಒಬ್ರಿಗೆ 75,000 ರೂಪಾಯಿಗೆ ಏನೋ ಒಂದು ಭೂಮಿನ ಗಿರ್ವಿ ಮಾಡಿದ್ರೆ ಒಂದು ಪಿ ಚೇತನ್ ತಯಾಲ್ ಅನ್ನೋ ಒಂದು ಕಂಪನಿಗೆ ಖಾತೆ ಮಾಡೋರೆ ಅಂತಂದ್ರೆ, ಫೋರ್ಜರಿ ಖಾತೆ ಮಾಡಿ ಅಧಿಕಾರಿಗಳು ಕೈವಶ ಮಾಡ್ಕೊಂಡು ರೈತ ಭೂಮಿ ಮಡಿಕೊಂಡು ಇವತ್ತು ರೈತನಿಗೆ ತಿನ್ನಕ್ಕೂ ಉಣ್ಣಕ್ಕೂ ಭೂಮಿ ಇಲ್ಲದ್ಮೇಲೆ ಅವನು ಏನ್ ಮಾಡ್ತಾನೆ ಕೊನೆಗೆ? ಅದರಿಂದಾಗಿ ಈ ಜಿಲ್ಲಾಡಳಿತ, ಈ ಜಿಲ್ಲಾ ಮಂತ್ರಿಗಳು ಎಚ್.ಸಿ. ಮಹದೇವಪ್ಪನವರು ಕೂಡಲೇ ಅವರ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಬೇಕು. ಇಲ್ಲ ಅಂತಂದ್ರೆ ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಈ ಮೈಸೂರು ಜಿಲ್ಲೆಯ ರೈತರು ಮತ್ತು ಈ ರಾಜ್ಯದ ರೈತರು ಏನು ಅಂತ ಈ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ತೋರಿಸಬೇಕಾಗುತ್ತೆ. ಪಿ ಚೇತನ್ ತಯಾಲ್ ಅಂತೇಳಿ ಒಂದು ಕಂಪನಿ, ಖಾಸಗಿ ಕಂಪನಿ. ಆ ಕಂಪನಿಗೆ ಸರ್ಕಾರ ಭೂಮಿ ಎಷ್ಟು ಮಂಜೂರು ಮಾಡಿತ್ತು? ಇವರು ಭೂಮಿ ಮಂಜೂರ ಮಾಡದಲ್ಲದೆ ರೈತರನ್ನ, ಅಮಾಯಕ ರೈತರನ್ನ ವಂಚಿಸಿ ಶಕ್ತಿಯಿಂದ ಅಂತ ರೈತರನ್ನ ದಾಖಲೆಗಳನ್ನ ಸೃಷ್ಟಿ ಮಾಡಿ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತೇನು ಈ ಖಾಸಗಿ ಕಂಪನಿಗೆ ಈ ಜಿಲ್ಲಾಡಳಿತ ಮಣಿದು ಕೋಟ್ಯಾಂತರ ರೂಪಾಯಿ ಹಣದ ಆಸೆಗೆ ಇವತ್ತೇನು ರೈತರು, ಮೈಸೂರು ಜಿಲ್ಲೆ ರೈತರನ್ನ ಬಲಿ ಕೊಡ್ತಾ ಇರೋದು, ತಾವು ಅತಿ ಶೀಘ್ರದಲ್ಲೇ ನಾವು ರೆಕಾರ್ಡ್ ಸಮೇತ ತಂದು ಮಡಗ್ತೀವಿ. ಜೊತೆಗೆ ಹಿಂದೆ ಶ್ರೀರಂಗಪಟ್ಟಣ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿ ಬೆಳಗೊಳ ಹೋಬಳಿನಲ್ಲಿ ಪಿ ಚೇತನ್ ತಯಾಲ್ ಅಂತೇಳಿ ಇದೇ ಕಂಪನಿ ಸರ್ಕಾರ 60 ಎಕರೆನ ಈ ಜಿಲ್ಲೆಯ ಹೆಮ್ಮೆಯ ಅನ್ನದಾತರಾದಂಥ ಮೈಸೂರು ಮತ್ತು ಕೊಡಗು ಕೃಷ್ಣ ದತ್ತ ಒಡೆಯರು, ಚಾಮರಾಜ ಯದುವೀರ್ ದತ್ತ ಒಡೆಯರು ಕೂಡಲೇ ಮಧ್ಯಪ್ರವೇಶ ಮಾಡಿ ಈ ಏನು ರೈತರು KR Nagar, Piriyapatna, HD Kote, Hunsur 4 ತಾಲೂಕಿನ ರೈತರನ್ನ ಕಾಪಾಡಬೇಕು. ಜೊತೆಗೆ ಇವತ್ತು ಮಳೆ ನೀರನ್ನ ಅವಲಂಬಿಸ್ಕೊಂಡು ಮಳೆನೇ ಒಂದು ಬದುಕು ಕಟ್ಕೊಂಡು ರೈತರು ಇಲ್ದಿರೋ ಹದವಾದ ದುಡ್ಡಲ್ಲಿ ಬೆಳೆದಿರುವಂತಹ ಹೊಗೆ ಸೊಪ್ಪನ್ನ ಇವತ್ತು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿಖರ ಬೆಲೆಯನ್ನು ಕೊಡಬೇಕು. ಜೊತೆಗೆ ಏನು ನಮ್ಮ ರೈತರು ಹೇಳ್ದಂಗೆ ಯಾವುದದು? BPL ಮತ್ತೆ NOG. ಆ ಒಂದು ವಸ್ತುನ, ರೈತ ಬೆಳೆದಿರುವಂತಹ ಒಂದು ವಸ್ತುನ ಸರ್ಕಾರ ಕೂಡಲೇ ಸೂಕ್ತವಾದ ಬೆಲೆಗೆ ನಿಗದಿಪಡಿಸಬೇಕು ಅಂತ ನಾವು ಇದರಲ್ಲಿ ಆಗ್ರಹ ಮಾಡ್ತೀವಿ ಬಂಧುಗಳೇ. ಅದು ಹಿಂದೆ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಸತ್ಯಗಾಲ ಪಂಚಾಯಿತಿ ಜಾಗೇರಿ ಅಂತೇಳಿ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ 12,000 ಎಕರೆ ಅರಣ್ಯ ಭೂಮಿ ಪ್ರದೇಶ ಇದೆ. ಈಗಾಗಲೇ ತೆರವು ಆಗಿದೆಯಲ್ಲ, ಈಗಾಗಲೇ ರೈತರನ್ನ ಸರ್ಕಾರ ತೆರವು ಮಾಡಿದೆ. ನಾವು ಮೊನ್ನೆ ಈಶ್ವರ್ ಖಂಡ್ರೆ ಅವ್ರ ಮನೆಯಲ್ಲಿ, ಅವ್ರ ಖಾಸಗಿ ನಿವಾಸದಲ್ಲಿ ನಾನು, ನಮ್ಮ ಚಾಮರಾಜನಗರ ಜಿಲ್ಲಾಧ್ಯಕ್ಷ ರಂಗಸ್ವಾಮಿ ನಾಯ್ಕರು, ನಾವು ಅರಣ್ಯ ಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಸಾಹೇಬ್ರೆ, ನಿಮ್ಮ ಭೂಮಿನ ಬಿಡಿಸ್ಕೊಡ್ತೀವಿ ಅಂತೇಳಿ ರೈತರ ತಾವು 40 ಲಕ್ಷ ವಸೂಲಿ ಮಾಡಿದ್ದಾರೆ. ಈಗಾಗಲೇ ರೈತರಿಗೆ ಭೂಮಿ ಬಿಡಿಸಿಕ್ಕಾಗಿಲ್ಲ, ರೈತರನ್ನ ಒಕ್ಕಲುಪಿಸಿ ಆಚೆ ಓಡಿಸಿದ್ರಿ. ಇದ್ರ ಹಿಂದೆ ಯಾರವ್ರೆ, ರೈತ ಸಂಘ ಟವಲ್ ಹಾಕೊಂಡು ಅದನ್ನ ವಿಡಿಯೋ ಸಮೇತ ಆ ಕೊಟ್ಟಿರೋ ಪಾರ್ಟಿಗಳ ಸಮೇತ ತರ್ತೀವಿ ಅಂತಂದಾಗ, ಕೊಡಿ ಕಂಪ್ಲೇಂಟ್ ಕೊಡಿ, ನಾನು DC ಅವ್ರಿಗೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಅಂತ ಹೇಳಿದ್ರೆ, ಸರ್ ನಿಮ್ಮ ಹೆಸರನ್ನ ಬಳಸಿ ಅರಣ್ಯ ಮಂತ್ರಿ ಕೊಡಬೇಕು, DC ಅವ್ರಿಗೆ ಕೊಡಬೇಕು, ಅರಣ್ಯ ಆಫೀಸರ್ ಕೊಡಬೇಕು ಅಂತೇಳಿ ಇವತ್ತೇನು ಆ ಗ್ರಾಮದಲ್ಲಿ ಈ ಬಡಗಲಪುರ ನಾಗೇಂದ್ರ ಅನ್ನೋರು ಏನ್ ದುಡ್ಡು ವಸೂಲಿ ಮಾಡಿದ್ರು, ಕರ್ನಾಟಕ ರಾಜ್ಯ ರೈತ ಸಂಘ ಅಧ್ಯಕ್ಷರು ಅಂತೇಳಿ 40 ಲಕ್ಷನ ಆ ಊರಿನಲ್ಲಿ, ಒಂದೇ ಊರಿನಲ್ಲಿ 12,000 ಎಕರೆ ಭೂಮಿ ನಿಮಗೆ ಕೊಡಿಸ್ತೀವಿ ಅಂತೇಳಿ ಅಮಾಯಕ ರೈತರಿಗೆ ವಂಚಿಸಿ ಅವ್ರದೇ ಮನೇಲಿ ದುಡಿಸ್ಕೊಂಡು ಅವ್ರದೇ ಮನೇಲಿ ನಾಟಿ ಕೋಳಿ ಕುಯ್ಸ್ಕೊಂಡು ಇವರೆಲ್ಲ ಉಣ್ಕ ಬಂದು ಇವತ್ತು ಮೋಸ ಆಗಿ ಆ ರೈತರನ್ನ ಬೀದಿಗೆ ಬಿದ್ದವ್ರೆ. ಚಾಮರಾಜನಗರ ರೈತರು, ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಸತ್ಯಗಾಲ ಪಂಚಾಯಿತಿಯ ಜಾಗೀರಿ ರೈತರು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಇಂಥ ಒಂದು ರೈತರ ಸೋಗಿನಲ್ಲಿ ಈ ತರ ಎಲ್ಲ ಮಾಡೋದು ತಪ್ಪು. ಯಾಕೆಂದ್ರೆ ಕೈಕಾಲು ನೆಟ್ಗವೆ, ಕೈಕಾಲು ನೆಟ್ಗಿರ್ತವೆ, ದುಡ್ಕೊಂಡ್ ತಿಂದ್ರೆ ಆಯ್ತು. ಈ ತರ ರೈತರ ಸೋಗ್ನಲ್ಲಿ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನನಗೆ DC ಗೊತ್ತು, ನನಗೆ ಜಿಲ್ಲಾ ಮಂತ್ರಿ ಗೊತ್ತು, ನನಗೆ SC Mahadevapura classmate, ನನ್ನ ಮಾತು ಕೇಳ್ತಾರೆ ಅಂತಂದ್ರೆ ಅರ್ಥ ಏನ್ರಿ ಇದು? ಸರ್ಕಾರದ ಕೈಲೇ ನಮ್ಮ ಸರ್ಕಾರದ ಏಜೆಂಟ್ರು ಅಂದ್ರೆ ಅರ್ಥ ಏನ್ರಿ? ಈ ತರ ವಂಚನೆ ಮಾಡೋದು ಸರಿಯಲ್ಲ. ಮುಂದಿನ ದಿನದಲ್ಲಿ ರಾಜ್ಯದ ಜನ ಈಗ ಆಲ್ರೆಡಿ 85% ಕಲ್ಸವ್ರು ಈ ರಾಜ್ಯದ ಜನ ಯಾರು ಅಂತ ತೋರ್ಸವ್ರೆ. ಇನ್ ಮುಂದೆ ಯಾವುದೇ ಕಾರಣಕ್ಕೆ ಯಾರು ರೈತರು ಹಸಿರು ಟವಲ್ನ ಬಳಸಿ ರೈತರಿಗೆ ಟೋಪಿ ಹಾಕೋದನ್ನ ನಿಲ್ಲಿಸಬೇಕು. ದಯಮಾಡಿ ಈ ಸರ್ಕಾರಕ್ಕೆ ನಾವು ಕಿಂಚಿತ್ ಗೌರವ ಇದ್ರೆ ರೈತರ ಬಗ್ಗೆ ಕೂಡಲೇ ಯಾವ ತಾಲೂಕು ಆಫೀಸ್ನಲ್ಲಿ ಬ್ರೋಕರ್ಗಳ ಅವಳಿ ಇದೆ ಅದಕ್ಕೆ ಕಡಿವಾಣ ಹಾಕ್ಬೇಕು. ಈಗ ರೆವಿನ್ಯೂ ಮಂತ್ರಿ ಹೇಳ್ತಾರೆ ಕೃಷ್ಣ ಬೈರೇಗೌಡರು, ಯಾವನಾರ ನಮ್ಮ ಅಧಿಕಾರಿಗಳು ಒಂಚೂರು ಲಂಚ ತಗೊಂಡ್ರೆ ಅಲ್ಲೇ ಅಮಾನತ್ ಮಾಡ್ತೀವಿ ಅಂತ ಮನೆ ನೋಡಿದೆ. ತಹಶೀಲ್ದಾರ್ ಹತ್ರ ಕೋಟಿಗಟ್ಟಲೆ ಡೀಲ್ ಕೇಳಿರೋದು ನಾನು ನೋಡಿದೆ, ಟಿವಿಲಿ ಎಲ್ಲ ಬಂತು. ಈ ಜಿಲ್ಲಾ ಈ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ, ಒಬ್ಬ ತಹಶೀಲ್ದಾರ್ ಆಫೀಸ್ಗೆ ಹೋದ್ರೆ, ಒಬ್ಬ AC ಆಫೀಸ್ಗೆ ಹೋದ್ರೆ, ಒಬ್ಬ DC ಆಫೀಸ್ಗೆ ಹೋದ್ರೆ, ಯಾವ್ದಾರ ಒಂದು ದುರಸ್ತ ಒಂದ್ ಏನಾರ ಒಂದ್ ಹಾಕ್ಬೇಕು ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ? 1 ಕೋಟಿ ಕೊಟ್ಟು ಬಂದಿದೀವಿ, 1 ಕೋಟಿ ಕೊಟ್ಟು ಬಂದಿದೀವಿ ಪೋಸ್ಟಿಂಗ್ಗೆ, ನಾವು ದುಡ್ಡು ಎತ್ತಬೇಕು ದುಡ್ಡ ಅಂತಾರೆ. ಈ ಸರ್ಕಾರಕ್ಕೆ 1 ಕೋಟಿ ಕೊಟ್ಟು ಬಂದಿದೀವಿ, ನಾವು ದುಡ್ಡು ಎತ್ತಬೇಕು ಅಂತಾರೆ, ಬಂಡವಾಳ ಹಾಕಿದೀವಿ ಅಂತಾರೆ. ಇದೇನ ಮಾಡ್ತಾ ಇರೋದು ನೀವು? ರೈತರಿಗೆ ರಕ್ಷಣೆ ಮಾಡ್ತಾ ಇರೋದು ಈ ಸರ್ಕಾರಗಳು? ಯಾವ ಕಚೇರಿಗೆ ಹೋಗ್ರಿ, ನಾವು ದುಡ್ಡು ಕೊಟ್ಟು ಬಂದೀವಿ, ನಾವು ದುಡ್ಡು ಎತ್ತಬೇಕು ಅಂತಾರೆ.
ಪಾವತಿ ಖಾತೆಗೆ 3 ಲಕ್ಷ.
3 ಲಕ್ಷ ಅಂತ. ಯಾರೋ ನಮ್ಮ ಜೈಪುರ ಹೋಬಳಿ ನಮ್ಮ ಹೊಸಕೆರೆ ಗ್ರಾಮ ಅಂತ ಒಂದು ಗ್ರಾಮ ಅದೇ, ಅದ್ರಲ್ಲೊಬ್ಬ ನಮ್ಮ ಕಾಳಪ್ಪ ಅಂತ ನಮ್ಮ ಹೊಸಕೆರೆ ಗ್ರಾಮದ ಘಟಕದ ಅಧ್ಯಕ್ಷರು, ಅವ್ರ ಹತ್ರನೇ ಯಾವ್ದೋ ಒಂದು ಜಮೀನ್ ನಿಮ್ಗೆ ಖಾತೆ ಮಾಡ್ಕೊಡ್ತೀವಿ ಅಂತೇಳಿ ದುರಸ್ತಿ ಆಗಿಲ್ಲ ಖಾತೆ ಮಾಡ್ಕೊಡ್ತೀವಿ. VA R VA 1.5 lakh ದುಡಿಸ್ಕೊಂಡವನ. ಇವ್ರು ನನ್ನ ಹತ್ರ ತೋರಿಸ್ತಲ್ಲ ಅವನ್ನ. 1.5 ಲಕ್ಷ VA ಇಸ್ಕೊಂಡಂತ ದುರಸ್ತಿ ಆಗಿರೋ ಭೂಮಿ ನಾನು ಖಾತೆ ಮಾಡ್ಕೊಡ್ತೀನಿ ಅಂತ. ದಾಖಲಾತಿ ಸಮೇತನ ಕೊಡ್ತೀವಿ, ಸಮಯ ಬಂದ್ರೆ ಓಪನ್ ಚರ್ಚೆಗೂ ಬರ್ತೀವಿ. ಆ ರೈತರನ್ನ ಕರ್ಕ ಬಂದು ಯಾವ ರೈತರ ಹತ್ರ ಕಲೆಕ್ಷನ್ ಮಾಡಿದ್ರು, ಯಾವ ರೈತರ ಹತ್ರ ಹೋಗಿ ಕಣ್ಣು ಕಣ್ಣು ಒರೆಸುತ್ತೀನಿ ಅಂತೇಳಿ ಇವತ್ತು ರಕ್ತ ಬರೆಸ್ತವ್ರೆ, ಆ ರೈತರು ಸಮೇತ ಇಲ್ಲಲ್ಲ ನಿಮ್ ಸ್ಟುಡಿಯೋಗಳಿಗೆ ಕರ್ಕೊ ಬರ್ತೀನಿ. ತಾಲೂಕಿನಲ್ಲಿ ಏನಾಗಿದೆ ಸರ್, HD ಕೋಟೆ ತಾಲೂಕಿನಲ್ಲಿ ಮುಗ್ಧ ರೈತರು ಬೇಕಾದಷ್ಟು ಜನ ಇದ್ದಾರೆ. ಅಲ್ಲಿ ದೇವರು ಅಂತ ನಂಬಿರುವಂತ ರೈತರು ತುಂಬಾ ಅವ್ರೆ. ಅಧಿಕಾರಿಗಳನ್ನ, ಯಾರು ಲೀಡರ್ಗಳನ್ನ ಅವ್ರಿಗೇನ್ ಮಾಡ್ತಿದ್ದಾರೆ ಅಂತಂದ್ರೆ, ಲಕ್ಷಾಂತರ ಎಕರೆಯಲ್ಲಿ ದರ್ಖಾಸ್ತು ಭೂಮಿ ಇರೋದು ತಮಗೆಲ್ಲ ಗೊತ್ತಿದೆ, ನಮ್ಮ ರಾಜ್ಯದ ಕೊನೆ ಬಾರ್ಡರ್ ಅದು. ಅದರಿಂದಾಗಿ ಹೆವಿ ದರ್ಖಾಸ್ತು ಭೂಮಿ ಐತೆ. ಈಗೇನಾಗಿದೆ, ಕೆಲವರು ನಕಲಿ ಗಿರಾಕಿಗಳು ಏನ್ ಮಾಡೋರು ಅಂದ್ರೆ, ನನಗೆ ತಹಸೀಲ್ದಾರ್ ಚೆನ್ನಾಗವ್ರೆ, ನನಗೆ MLA ಚೆನ್ನಾಗವ್ರೆ, ನೀವು ಹೇಳ್ದಾಗ ನಾನು ಮಾಡ್ಕೊಡ್ತೀನಿ, ನಿಮ್ಗೆ ಇಷ್ಟು ಕೊಟ್ಬಿಡ್ಬೇಕು ದುಡ್ಡ. ಸ್ವಾಮಿ ಭಯ ಯಾಕೈತೆ ಇಲ್ಲಿ? ನಾನು ಫಸ್ಟ್ ವಿಚಾರ ಹೇಳ್ತೀನಿ ನಿಮ್ಗೆ, ಆಮೇಲೆ ಹೆಸರು ಹೇಳ್ತೀವಿ. ಭಯ ಏನೈತೆ? ಯಾತಕ್ ಭಯ? ಯಾತಕ್ ಭಯ? ಏನ್ ಭ್ರಷ್ಟಾಚಾರ ಮಾಡಿದೀವಾ?
ಹೇಳಿ.
ಇಲ್ಲ ನಾವು ದರ್ಖಾಸ್ತು ಭೂಮಿ ಬರ್ಸ್ಕೊಂಡಿದೀವಾ? ಇಲ್ಲ ರೋಡಲ್ಲಿ ಕುನ್ಸ್ಬಿಟ್ಟು ಜನನ ಹೋಗಿ ವಿಧಾನಸೌಧದಲ್ಲಿ ಡೀಲ್ ಮಾಡ್ಕೊಂಡಿದ್ದಾವ? ಇಲ್ಲ ಯಾವ್ದಾದ್ರು ಕಾವೇರಿ ವಿಷಯದಲ್ಲೋ ಇಲ್ಲ ಬಂಗಾರಪ್ಪನ ಚಳವಳಿಯಲ್ಲೋ ಸೈಟ್ ಬರ್ಸ್ಕೊಂಡಿದಾವ ಮುಡದಲ್ಲಿ? ಭಯ ಪಡಿಕೆ ಇಲ್ಲ ಫಾರಿನ್ ಗಿರಿನಲ್ಲಿ ಆಸ್ತಿ ಮಾಡಿದಾವ? ರೇ, ಈ ಪ್ರೆಸ್ ಮೀಟ್ ಮಾಡಿಕ್ ನಾನು 4 ಗ್ರಾಮ್ ಉಂಗುರ ಇಟ್ಟಿನ್ಕೊಂಡ್ರಿ ನಾನು.
ಹೋರಾಟನೇ ಉದ್ದೇಶ ಅನ್ನೋಗಿದ್ರೆ ಪ್ರೊಫೆಸರ್ ರಂಜನ್ ಸ್ವಾಮಿ ಮಾಡಿದಂತ ಹೋರಾಟದಲ್ಲಿ ರೈತ ಸಂಘದಲ್ಲಿ ಒಂದೇ ಇರ್ತಿತ್ತು. ಯಾಕೆ ಸಾವಿರಾರು ರೈತ ಸಂಘ ಆಯ್ತು? ಹೋರಾಟನೇ ಉದ್ದೇಶ. ಈ ದೇಶದ ರೈತರನ್ನ ನಾವು ಸಾಕ್ಬೇಕು, ಚೆನ್ನಾಗಿ ಕಾಪಾಡ್ಬೇಕು ಅಂದಿದ್ರೆ ಯಾಕ್ರಿ 18, 16, 17 ಸಂಘಗಳಾಗ್ತಿತ್ತು ಜಿಲ್ಲೆ ಒಳಗೆ? ಅದರಿಂದಾಗಿ ನೀವು ಮಾಧ್ಯಮ ಸ್ನೇಹಿತರು, ನೀವೆಲ್ಲ ಒಂಥರ ದೇವ್ರ ಸಮಾನ ಇದ್ದಂಗೆ. ಈ ಜಗತ್ತಿಗೆ ಒಳ್ಳೇದು ಕೆಟ್ಟ ತೋರ್ಸೋರು ನೀವು. ಯಾಕೆ ಅಂತಂದ್ರೆ ನೀವು ಬನ್ನಿ, ನಿಮ್ಗೆ ವಿಡಿಯೋ ಸಮೇತ ಕೊಡಿಸ್ತೀನಿ. ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಸರ್, ಒಂದು VA ಕೊಡಿ ಸರ್, ಒಂದು ಕೆಲಸ ಕೊಡಿ ಸರ್, ನಾನು ಒಂದು VAಗೆ 15 ಲಕ್ಷ ಕೊಟ್ಟು ಬಂದಿದ್ದೀನಿ ಅಂತಾರೆ. ಒಬ್ಬ ತಹಸೀಲ್ದಾರ್ 1 ಕೋಟಿ ಕೊಟ್ಟಿದ್ದೀನಿ ಅಂತಾರೆ. ಮೊನ್ನೆ ಯಾರೋ ತಹಸೀಲ್ದಾರ್ ಹೇಳಿರೋ ಮಾತು, ಸರ್ 1 ಕೋಟಿ ಕೊಟ್ಟಿದ್ದೀನಿ ಸರ್ ಬರೀಕಿಲ್ಗೆ ಅಂತಾರೆ. ನಾ ದುಡ್ಡು ಎತ್ತಬೇಕು ಅಂತಾರೆ. ಯಾರು ಹೇಳ್ಕೊತೀಯ ಅಂತಾರೆ. ಯಾರು ಮಂತ್ರಿಗೆ ಹೇಳ್ತೀಯ ಹೇಳ್ಕೋಗು ಅಂತಾರೆ. ಅದೇ ಮಂತ್ರಿ ಕೊಟ್ಟು ಬಂದಿ ದುಡ್ಡು ಅಂತಾರೆ. ನಾಚಿಕೆ ಐತಿಲ್ವ ಇಲ್ಲಿ?